ಇಂದ?
ಸಂಗೊಳ್ಳಿ ರಾಯಣ್ಣ.
ಹ್ಞೂ ಹ್ಞೂ ನೋಡಿ, ಆದರೂ ಮತ್ತೆ ಬೈಲೊಂಗ್ಲಕ್ಕೆ ಬಂದ್ಬಿಟ್ಟವಲ್ಲ ಇವಾಗ ನಾವು.
ಸಂಗೊಳ್ಳಿ ರಾಯಣ್ಣ. ಹೌದಪ್ಪಾಜಿ.
ಹಾಂ ಹಾಂ ಒಳ್ಳೇದಾಗಲಿ. ಎಲ್ಲ ಕರ್ಸ್ಕೊಂತಾರೆ, ಎಲ್ಲ ತಾಯಿಂದಿರು ಪವಾಡ, ತಾಯಿಂದರು ಮಗ ಅಂತ ಹೇಳಿ ಸ್ವೀಕರಿಸ್ಕೊಂತ ಇದ್ದಾರೆ.
ಹೌದಪ್ಪ.
ಎಲ್ಲರಿಗೂ ಒಳ್ಳೇದಾದರೆ ಸಾಕು. ಇದು ಒಳಗಡೆ ಎಂಟ್ರೆನ್ಸ್ ಇದು.
ವೀರಮಾತೆ ರಾಣಿ ಚೆನ್ನಮ್ಮನವರ
ಲಿಂಗೈಕ್ಯ ಸ್ಥಳ
ರ- ಆ, ರಾಣಿ ಚೆನ್ನಮ್ಮ.
ಲಿಂಗೈಕ್ಯ ಪುಣ್ಯ ಸ್ಥಳ.
ಗುರುಜಿ.
ಹಾಂ ಹಾಂ
ರಾಣಿ ಚೆನ್ನಮ್ಮ ಇದ ಅಪ್ಪಾಜಿ.
ಇದೇ ಪ್ಯಾರಾಲಿಸಿಸ್ ಆಸ್ಪತ್ರೆ ಅಂತ ಹೇಳಿದ್ನಲ್ಲ, ಇದೇ ಗುರುಜಿ.
ಹಾಂ, ಯಾವ್ದಿದು ಹಾಸ್ಪಿಟ್ಲು?
ಹಾಂ, ಮಲ್ಲಿಕಾರ್ಜುನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.
ಹಾಂ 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 ಓ ಓಕೆ ಓಕೆ.
ಅಲ್ಲಿ ಮುರುಗೋಡದಲ್ಲಿ ಇತ್ತಲ್ಲ ಗುರುಜಿ, ಇದು ಹೊಸದು ಮಾಡಿದ್ದು ಅವ್ರ ಮಗ ಇಲ್ಲಿ.
ಹಾಂ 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 ನಡಿ
ಯಾರನ್ನ ಮಾಲಿಂಪುರ
ನಡಿ.
ಮುಂದ್ಗಡೆ ಇದೆ.
ಇವ್ರು
ನಮ್ಮ ಲಗ್ ಬರಂಗ್ಲತ್ತಿ ಇದಾವ ಊರನ.
ಅದು ಘಾಟ್ ಸೆಕ್ಷನ್ ಅಂತ.
ಹಾಂ, ಹೋಗಿ. ಹ್ಞೂ ಹ್ಞೂ ಇದು ಬಸ್ ಸ್ಟಾಪ್, ಇದು ಮಹಾಲಿಂಗಪುರ್ ಬಸ್ ಸ್ಟಾಪ್ ಅಲ್ವಾ?
ಆ ಬಸ್ಸೇ ಬಂದಿದ್ದೆ ಅಪ್ಪಾಜಿ ನೀವು.
ಇಲ್ಲ, ಬೈಲಹೊಂಗಲ.
ಆ ಬೈಲಹೊಂಗಲ. ಅಯ್ಯೋ, ಮತ್ತೆ ಮಹಾಲಿಂಗಪುರ ಬರುತ್ತೆ.
ಈಗ ಬಂತು ನೋಡಪ್ಪಾಜಿ.
ಇದನ್ನು
ಗುರುಜಿ ಬರೇ ಮಾದೇಪುರ ಮಾಲೇಪುರ ಅಂದ್ರೆ ಗುರುಜಿ.
ಮಹಾಲಿಂಗಪುರ ಮಹಾಲಿಂಗಪುರ ಆಗಿಬಿಟ್ಟಿದೆ. ಮಹಾಲಿಂಗಪುರ ಬಸ್ ಸ್ಟಾಪ್ ಅಲ್ಲ ಇದು, ಬೈಲಹೊಂಗಲ.
ವಾಪಸ್ ಮಾಲೇಪುರ ತಗೊಂಡ್
ಹೌದು ಹೌದಪ್ಪಾಜಿ, ನಿಮ್ಮ ಮುಖಾಂತರ ಈ ಬೈಲಹೊಂಗಲ್ ಬಂದಿದ್ವಿ ಅಪ್ಪಾಜಿ ನಾವು.
ಓಹೋ, ನಡ್ರಿ ನಡ್ರಿ.
ಬೀಸಾಡ್ಬೇಕಾಗಿತ್ತು ಅವನ.
ಬಂದಲ್ಲ ಗುರುಜಿ, ಇದೆ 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 ಅವ್ರದ್ದು.
ಯಾವುದು?
ಎರ್ಟಿಗಾ ಗಾಡಿ ಬಂದಿದೆ ಅಂತಲ್ಲ, ಇದೆ ನೋಡಿ.
ಇವರೇನಾ? ಹಾಂ ಹಾಂ ಓಕೆ.
ಸೆವೆಂಟಿ ಒನ್ ಪಾಸಿಂಗ್ ಇದೆ, ಅಥಣಿ ಪಾಸಿಂಗ್ ಇದೆ ಅವ್ರದ್ದು.
ಇದು ಇವರೇನಾ? ಕರೀರಿ, ಎಲ್ಲಿದ್ದಾರೆ ಅವರು? ಅಲ್ಲಿದ್ದಾರೆ ನೋಡಿ ಅವ್ರು, ಕರೀರಿ ಅವ್ರನ್ನ, ಬಾ ಅಂತೇಳಿ ಅವ್ರನ್ನ.
ಅಲ್ಲಲ್ಲಿದ್ದಾರೆ.
ಹಾಂ, ಹೌದು ಹೌದು, ಆರ್ಮಿ ಅವರು ಅವರೇ.
ಅವರಲ್ಲಿ ಆರ್ಮಿ ಅವ್ರಿ ಇವ್ರ. ಎಲ್ಲಿದ್ರಿ?
ಓ ಭಯ್ಯ, ಓ ಗುರುಜಿ, ಓ ಭಯ್ಯ, ಓ ಭಯ್ಯ.
ಓ ಭಯ್ಯ, ಓಕೆ ಇಟಿಕೋ.
ಬಾ, ಬನ್ನಿ ಬನ್ನಿ ಬನ್ನಿ.
ಇಲ್ಲೆಲ್ಲಿದ್ದೀರಿ ನಾವು? ಎಲ್ಲಿದ್ರಿ? ಆಯ್ತು, ಎಲ್ಲಿ ಬರೋರ್ರಿ?
ಅವ್ರು ಆರ್ಮಿಯವ್ರು ಬಂದ್ರ?
ಹಾ,
ಇಲ್ಲಿ ಬರ್ತಾ ಇದ್ದಾರೆ ಗುರುಜಿ, ಮುಂದೆ ಮುಂದೆ ಇದ್ದಾರೆ.
ಅವರು ಹುಬ್ಳಿಗೆ ಇದಕ್ಕೆ ಹೋಗೋದು, ಹುಬ್ಳಿ.
ಹುಬ್ಳಿ ಬರೋರನ್ರಿ ನೀವು?
ಹ್ಞೂ
ಆ ಗಾಡಿಯಲ್ಲಿ ಹೋಗಿರಿ ಮತ್ತೆ ಆ ಗಾಡಿಯಲ್ಲಿ ಹೋಗಿರಪ್ಪಾಜಿ ಮತ್ತೆ ನೀವು
ಹಾಂ, ಯಾಕೆ ಸ್ವಾಮಿ?
ಗುರುಜಿ, ಇದೇ ಗಾಡಿಯಾಗ ಹೋಗೋಣ ಗುರುಜಿ.
ಮತ್ತೆ ಈ ಗಾಡಿಯಾಗ ಹೋಗೋಣ ಅಪ್ಪಾಜಿ.
ಅಪ್ಪಾಜಿ, ಅನುಗ್ರಹ ಮಾಡಿದ್ರೆ ಅಪ್ಪಾಜಿ, ಸಂಪೂರ್ಣವಾಗಿ ಆಗ್ಲಿ ಅಪ್ಪಾಜಿ.
ಆಯ್ತು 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 ಆಯ್ತು.
ಅವ್ರಿಗೆ ಆಗಿದೆ.
ಏ ಅದಿಲ್ಲ, ಆರಾಮ್ ಹಿಂದೆ ಮಕ್ಕೊಂಡ್ರ
ಈಗ ಚೆನ್ನಮ್ಮ ಸರ್ಕಲ್
ಈ ಚೆನ್ನಮ್ಮನ ಸರ್ಕಲ್ ಇದು,
ಹಾಂ, ನಾಳೆಗೆ ಹೋಗ್ತೀನಿ ಜಮಖಂಡಿ.
ಸ್ವಲ್ಪ ಸೈಡ್ ಹೊರಗೆ ಬರ್ರಿ, ಹೊರಗಡೆ ಬರ್ರಿ ಸ್ವಲ್ಪ.
ಹಾಂ, ಇಲ್ಲೇ. ಹಾಂ, ಇಲ್ಲೇ ಐತೆ ನೋಡ್ರಿ, ಇಲ್ಲೇ ಬಂದೆ ನೋಡಿ.
ಆಯ್ತು ಆಯ್ತು ಆಯ್ತು, ಕರ್ಕೊಂಡು ಹೋಗ್ತೀನಿ ನಾಳೆ.
ಚೆನ್ನಮ್ಮನ ಸರ್ಕಲ್ ಇದು.
ಹಾ ಹಾ, ಅಪೋಸಿಟ್ ಬಂದಿ ನೋಡ್ರಿ, ಅಪೋಸಿಟ್
ಇಲ್ಲಿ ಇದಾರೆ, ಇದ್ದಾರೆ.
ಆಯ್ತು ಆಯ್ತು.
ಬಂದಿ.
ಹಾಂ, ಇಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅವರೇನಾ?
ಹಾಂ, ಕಾರ್ ಗಾಡ್ಯಾಗ ಹೋಗಿ ಬರ್ತೇವೆ ನಾಳೆಗೆ. ಹಾಂ,
ಹಾ, ಇದೆ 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 ಗಾಡಿ.
ಇವರೇ ಇವರೇನಾ?
ಹಾ, ಸರ್ಲಾರ.
ಹಾಂ ಹಾಂ ಹಾಂ
ಆಯ್ತು ಆಯ್ತು, ಹೋಗಿ ಬರ್ತೇವೆ.
ಹಾಂ ಹಾಂ
ಹಾಂ
ನಮಸ್ತೆ.
ಜೈ ಶ್ರೀರಾಮ್.
ಹಾಂ.
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಹಾಂ, ನಡ್ರಿ ನೀವು ಮುಂದೆ ನಡ್ರಿ.
ಹುಬ್ಳಿ ಇದಕ್ಕೆ ದಾವಣಗೆರೆಲಿದ್ದೇವು.
ನ ಆಯ್ತು, ನೀವು ಮುಂದೆ ನಡ್ರಿ, ಬರ್ತೀನಿ.
ಹಾಂ, ದಾವಣಗೆರೆಯಿಂದ ಏನು ಹುಬ್ಳಿ ಹೋಗ್ತೀವಿ. ಜಾಗದ ಇಲ್ಲಿ ಬಂದಿದ್ದೇವು, ಇನ್ನು ಹುಬ್ಳಿಗೆ ಹೊಂಟೇವು ಅಲ್ಲಿಂದ. ಹಾಂ ಹಾಂ.
ಇದು ಯಾವ್ದು ಇವಾಗ ನಾವು ಬಂದಿರೋದು? ಅದೇನಾ ಇದು?
ವೀರ್ ವೀರ್ ಇದೆ.
ಇದು ಯಾವ ಊರಿದು? ಎಲ್ಲಿ ಇದು? ಏರಿ?
ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಗುರುಜಿ.
ಹಾಂ, ನೋಡ್ರಿ ನೋಡ್ರಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದಾರೆ ಇವರು.
ಅಲ್ಲಿ ಒಳಗಡೆ ಇರ್ಬೇಕು, ಕ್ವಾರ್ಟರ್ಸ್ ಕ್ವಾರ್ಟರ್ಸ್ದಲ್ಲಿ ಇರ್ಬೋದು ಅಪ್ಪಾಜಿ.
ನಡ್ರಿ ನಡ್ರಿ ನಡ್ರಿ. ಹ್ಞೂ
ಅಪ್ಪಾಜಿ.
ಅಪ್ಪಾಜಿ, ನಾವು ಈಗ ಊರ ಕಡೆ ಕಳಿಸ್ಬಿಡು ಅಪ್ಪಾಜಿ, ಬರಲ್ಲ ನಾವು.
ಹ್ಞೂ ಹ್ಞೂ.
ಸಾರ್ವಜನಿಕ ಆಸ್ಪತ್ರೆ.
ಇವಾಗ ಆರಾಮಿಲ್ಲಲ್ಲ ಅಪ್ಪಾಜಿ.
ಇಲ್ಲ ಅಪ್ಪಾಜಿ, ಎಲ್ಲರಿಗೂ
ಅಲ್ಲ, ಏನು ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರಿ ಇವರು?
ಅವ್ ಇವ್ ರೀ ಅಪ್ಪಾಜಿ, ಶ್ರೀಶೈಲಿಗೆ ಜಿಡ್ಡು ಬಂದಿದೆ.
ಹಾಂ, ಅಯ್ಯೋ, ಅದೇ
ನೆಗಡಿ ಬಂದೈತಲ್ಲ.
ಅವಂಗ ಸ್ವಲ್ಪ ತೋರ್ಸೋಣ ಅಪ್ಪಾಜಿ.
ಏ ಹಾಸ್ಪಿಟ್ಲಿಗೆ ಬಂದ್ರಲ್ಲ ಇವರು.
ಇಲ್ಲಿ.
ಕ್ವಾರ್ಟರ್ಸ್ ಕ್ವಾರ್ಟರ್ಸ್ ಇರ್ಬೇಕಪ್ಪ.
ಅಪ್ಪಾಜಿ, ಅನುಗ್ರಹ ಇಲ್ಲಿದೆ ಅಪ್ಪಾಜಿ.
ನೋಡೋಣ ಬಾ. ಜೈ ಶ್ರೀ. ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿ.
ನೋಡಿ, ನಾನು ನಿಮ್ಮೂರಿಗೆ ಬಂದೇ ಬಿಟ್ಟವಲ್ಲ. ಅಲ್ಲ ನೀವು ಬಾ, ಆಯ್ತು ಬನ್ನಿ. ನೋಡಿ ಬಾ, ಎದ್ದೇಳಮ್ಮ, ಒಳ್ಳೇದಾಗಲಿ. ಡೋರ್ ಲಾಕ್ ಮಾಡಿ ಅಲ್ಲಿಗೆ ಹೋಗಿ ಬಂದಂತ ಆಫ್ ಮಾಡ್ತಾನೆ. ಹೋಗ ಹೋಗ ಹೋಗುವಾಗ ಆಫ್ ಮಾಡು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈಗ ತಲೆ ತಲೆ ಕುಗ್ತೀನಿ, ಫೋನ್ ಮಾಡ್ತಿದ್ದೆಲ್ಲ ಮಾಡ್ತೀನಿ.
ಆರಾಮದಿರಿ?
ಇಲ್ಲ, ಹಾಕಿ ಇದಕ್ಕೆ ಹಾಕಿ ಬಂದ್ಬಿಟ್ಟು ನಾನು ನಿಮ್ಮ ಮನೆಗೆ.
ರಾಯರಿದ್ದಾರೆ, ರಾಯರಿದ್ದಾರೆ. ಬಂದ್ವಲ್ರಿ.
ನೋಡಿ, ನಾನು ಮಾತು ಬರ್ತೀನಿ ಅಂತ ಹೇಳ್ತಿಲ್ಲ ನಾನು. ಅಲ್ಲಿ ಮೇಲೆ ಹೋಗಪ್ಪ. ಹ್ಞೂ, ಒಳ್ಳೇದಾಗಲಿ.
ಅಲ್ಲಿ ಮೇಲೆ ಬರ್ರಿ. ಅದೇ ನೀರು ಇಲ್ಲೇ ಬಂದ್ ಮಾಡಿ.
ಇರ್ಲಿ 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 ಇರಲಿ ತಾಯಿ,
ಇಲ್ಲಿ ಬರ್ರಿ.
ಇರಲಿ ಇರಲಿ.
ಇದು ಇದನ್ನ
ಗಂಧ ಇಲ್ವಾ? ರಾಯರ್ ಗಂಧ ಮಾತ್ರ,
ಗಂಧ ಐತಿ ನೋಡು.
ಕುಂಕುಮ ಬೇಡ.
ಕುಂಕುಮ ಗಂಧದ ಐತಿ ನೋಡ್ತಮ್ಮ. ಗಂಧ ಅಲ್ಲಿ ಐತಿ ನೋಡಿ.
ಆ ಆ ವಸಲಿ ಅರ್ಧ ಆ ಕಡೆ ಅರ್ಧ ಈ ಕಡೆ ಕೊಡಬಾರ್ದು ಯಾವಾಗಲೂ. ಇಲ್ಲ ಈ ಕಡೆ ಬಂದಾದ್ರೂ ಕೊಡಬೇಕು, ಇಲ್ಲ ನೀವು ಆ ಕಡೆ ಆದ್ರೂ ಹೋಗಿ ತಗೋಬೇಕು.
ಈ ಕಡೆ ಹೊರಗಡೆ ಬರ್ಬೇಕು, ಒಳಗಡೆ ಬರ್ಬೇಕು.
ಈ ಕಡೆ ಬಂದ್ ಇದು ಹಿಡ್ಕೊ ಬಂದ್ಬಿಟ್ಟು ನೀನು.
ನಾ ನೋಡಿ ಶಾಣೆ ಅಷ್ಟೇ ಅದು.
ತಗೊಳ್ಳಿ.
ಎಂಬತ್ತು ಕಿಲೋಮೀಟ್ರು ಅವತ್ತು ಹತ್ತನೇ ಇದರಲ್ಲಿ ಇದ್ದಾಗ ಅಷ್ಟು ಸ್ಪೀಡಲ್ಲಿ ಬಂದು ನನ್ನ ಮೀಟ್ ಮಾಡಿದ್ರಿ.
ಎಂಬತ್ತು ಕಿಲೋಮೀಟರ್. ಹಾಂ ಹಾಂ, ಸವದತ್ತಿ ಸವದತ್ತಿ ಸವದತ್ತಿ
ಇವತ್ತು ನೋಡಿ, ನಾನೇ ನಾನೇ ನಿಮ್ಗೆ ಹುಡ್ಕೊಂಡ್ ಬಂದು ನೋಡಿ ಇವತ್ತು ನಿಮ್ಮ ಮನೆಗೆ.
ತುಂಬಾ ಖುಷಿ ಆಯ್ತು ರೀ.
ತುಂಬ ಖುಷಿ ಆಯಿತು ಅವತ್ತು ಸವದತ್ತಿಗೆ ನಾವು ಸಿಗ್ತಾರೋ ಇಲ್ಲ ಸಿಗ್ತಾರೋ ಇಲ್ಲ
ಬೆಳಗ್ಗಿಂದ ಓಡಾಡ.
ಸಿಗ್ತಾರೋ ಇಲ್ವೋ ಅಂತಂದು ನಾನು ಹಾಲು ಕುಡ್ದಿದ್ದಿಲ್ಲ ಅವತ್ತು ನಿಮ್ಮ ಮನೆಗೆ ಬಂದು.
ಅನ್ಕೊಂಡಿದ್ರು.
ಇವತ್ತು ಹಾಲು ಕುಡಿಯಕ್ಕೆ ಬಂದ. ಇದೇ ರಾಯರ ಪವಾಡ.
ನಿಜ ನಿಜ.
ಹ್ಞೂ, ಆಫ್ ಮಾಡಪ್ಪ ಸಾಕು.
ಅಷ್ಟು ಮಾತೇ ಬರ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀನು ಬಿಡಪ್ಪ. ಅಮ್ಮ ಹಿಡ್ಕೊ ಬಂಗಾರ.
ಅದೇ
ಹ್ಞೂ, ಗಟ್ಟಿ. ರಾಘವೇಂದ್ರ ಸದ್ಧರ್ಮರತಾಯ ತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಗುರುವಾದ್ಯಧ್ವಾಂತರವೇ ವೈಷ್ಣವೇಂದ್ರ ವರೇಂದ್ರ ಗುರು ರಾಘವೇಂದ್ರ ಅತ್ಯಂತ ದಯಾಳು ತಂದೆ, ಅತ್ಯಂತ ದಯಾಳು ನೀನು. ನಮ್ಮ ಮನೆಗೆ ಸಂತೋಷ ಆಯ್ತು.
ಹೌದಾ?
ತುಂಬ ಹೃದಯದಿಂದ ಸ್ವಾಗತ ರೀ ನಿಮಗೆ.
ಹಾ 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 ತಗೋ, ಇಲ್ಲಿ ಇಲ್ಲಿ ಇಡಿ ಇದನ್ನ ವೇಲಲ್ಲಿ ಇಸ್ಕೋ ಇದರಲ್ಲಿ.
ತಡಿ, ಹಾ ಸರಿ.
ಹಾಂ, ಶ್ರೀಹರಿ ಆಫ್ ಮಾಡಪ್ಪ.
ದೇವರ ಮನೆ.
ಇಲ್ಲಿ ಅಂದ್ರೆ ಅಟ್ಯಾಚ್ ಐತಲ್ಲ ಒಳಗಡೆ. ಬರ್ರಿ ಒಳಗೆ. ನೀವು ಕೊಟ್ರೆ ಸಾಳಿ ಹೋಗ್ಬೇಕು, ಓಡ ಕೊಟ್ರೆ ಸಾಳಿ. ನಾವು ಇಲ್ಲಿ ಬಂದು ಸುಮಾರು ಐದು ವರ್ಷ ಆರು.
ಆಫ್ ಮಾಡು.
ಮನೆಗೆ ಅಂತಂದ್ವಿ, ಇಲ್ಲ ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾ ಇದೀವಿ ಅಂತಂದ್ರು.
ಅಲ್ಲ, ಇವರು ನಾನು ಫೋನ್ ಮಾಡಿದೆ ಲಾಸ್ಟ್ ಟೈಮು, ರಿಸೀವ್ ಮಾಡಲಿಲ್ಲ. ಯಾಕಂದ್ರೆ ಕರ್ಮ ಇತ್ತು, ಕರ್ಮ ಕುಡಿಬೇಕು ಅಂತ ಹೋದೆ ನಾನು.
ಹೌದು
ಅಂದ್ರೆ ಈ ತಾಯಿ ರಿಸೀವ್ ಮಾಡಲಿಲ್ಲ, ಅವತ್ತೇ ರಿಸೀವ್ ಮಾಡಲಿಲ್ಲ. ಮಿಕ್ಕಿ ಟೈಮಲ್ಲಿ ಅವತ್ತೇ ಎಲ್ಲ ಟೈಮಲ್ಲಿ ರಿಸೀವ್ ಮಾಡಿದ್ದಾರೆ.
ಹೌದು
ಅವತ್ತು ರಿಸೀವ್ ಮಾಡಿದ್ರೆ ನಾನು ಬಂದು ಕುಡ್ದು ಹೋಗ್ತಾ ಇದ್ದೆ.
ಹೌದು ಹೌದು.
ಅದಾದ್ಮೇಲೆ ಇನ್ನೊಂದು ವಿಚಾರದಲ್ಲಿ ಏನಂದ್ರೆ, ಎಲ್ಲರಿಗೂ ಹೇಳೋದು ಏನಂದ್ರೆ ಗೊತ್ತಾ, ಸುಮ್ಮನೆ ಯಾವ ದೇವರು ಯಾವ ಗುರುಗಳು ನಿಮ್ಮ ಹತ್ರ ದುಡ್ಡು ಕೇಳಿಲ್ಲ, ಹೌದಾ? ಈ ತಾಯಿ ಇಲ್ಲೇ ಕಣ್ಣು ಮುಂದ್ಗಡೆ ಸಾಕ್ಷಿ ಇದ್ದಾರೆ ನೋಡಿ.
ನಿಜವಾಗ್ಲು.
ಎರಡು ಯಾರಂದ್ರೆ ಮತ್ತೆ ಇನ್ನೊಬ್ರು ಆ ಥರ ಹಾಳಾಗಬಾರ್ದು ಅನ್ನುವುದೇ ನನ್ನ ಉದ್ದೇಶ. ಎರಡು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ದುಡ್ಡನ್ನು ಕಳೆದುಕೊಂಡಿದ್ದಾರೆ ಜ್ಯೋತಿಷರಿಗೆ ಕೊಟ್ಟು. ಆದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು ಒಂದು ರೂಪಾಯಿನೂ ಕೇಳಿಲ್ಲ ನಿಮ್ಮ ಹತ್ರ. ಕೇಳಿದಾರೆ ನಮ್ಮ ರಾಯರ ದುಡ್ಡು ಕೇಳಿಲ್ಲ ನಿಮ್ಮ ಹತ್ರ.
ಒಂದು
ನಿಮ್ಗೆ ಅನುಗ್ರಹ ಆಗಬೇಕು ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡೀರಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ನೋಡಿ, ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಇವಾಗ ಸ್ವಲ್ಪ ಅಮ್ಮ ಅಂತಾರೆ, ಅಪ್ಪ ಅಂತಾರೆ. ಮುಂಚೆ ಅವರು ಏನ್ ಮೆಡಿಸಿನ್ ಕೊಡ್ತಾರಂತ ಏನೋ ಇಷ್ಟಕ್ಕೆ ಹದಿನೈದು ನೂರು ರೂಪಾಯಿ ಹೇಳಿದ್ರು.
ಹೌದು.
ಅದನ್ನ ಅಷ್ಟು ಕೊಟ್ಟು ಅದು ಏನೋ ಅನುಗ್ರಹ ಆಗ್ಲಿಲ್ಲ. ಏನೋ ಕಷ್ಟಪಟ್ಟು ದುಡ್ಡನ್ನು ಸೇರಿಸಿ ಮಕ್ಕಳು ಎಜುಕೇಶನ್ ಅಂತ ಎತ್ತಿಟ್ಟಿರ್ತಾರೆ. ಜ ಈ ಗುರುಗಳಾಗ್ಲಿ ಬೇರೆಯವರು ಜ್ಯೋತಿಷರಾಗ್ಲಿ ಈ ಥರದಲ್ಲಿ ಬಂದು ದುಡ್ಡು ಯಾಕೆ ಈ ಥರ ಇಸ್ಕೊಂತಾರೆ? ಬಡಬಗ್ರ ಹತ್ರ ಇಸ್ಕೋಬಾರ್ದು. ಎಲ್ಲರೂ ಬಡವರೇ ನಾವಿಲ್ಲಿ. ಅದಕ್ಕೆ ಇವತ್ತು ರಾಯರನ್ನ ನಂಬಿದ್ದಕ್ಕೆ ನಿಮ್ಗೆ ಒಳ್ಳೇದಾಗಿದೆ ನಮ್ಮ,
ನನ್ನ ಜನ್ಮ ಸಾರ್ಥಕ ಆಗಿದೆ ನಿಜವಾಗ್ಲು, ನಿಜವಾಗ್ಲು.
ಸಾರ್ಥಕ ಆಗಿದೆನಾ?
ಇಷ್ಟು ಬದಲಾವಣೆಯಿಂದ ನಾ ಇಷ್ಟು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದು ಸಾಕ್ಷಾತ್ ರಾಯರು ಮತ್ತೆ ಸದ್ಗುರು ಸಾಯಿಬಾಬಾರು.
ಹ್ಮ್ ನನ್ನ ಜೊತೆ ಎಷ್ಟು ದಿನ ಆಯ್ತು ಮಾತಾಡ್ತಾ ಇದ್ದು? ಎಷ್ಟು ದಿನದಿಂದ ಆಯ್ತು? ಒಂದು ಸುಮಾರು ಒಂದು ಎಂಟು ಒಂಬತ್ತು ತಿಂಗಳಾಯ್ತಾ?
ಆ, ಈ ಜನವರಿ ಡಿಸೆಂಬರಿಂದ.
ಆ ಮಾತಾಡ್ತಾ ಇದ್ದೀರಾ?
ಹಾ, ಡಿಸೆಂಬರಿಂದನೇ ರೀ.
ಡಿಸೆಂಬರಿಂದ ನನ್ನ ಒಟ್ಟಿಗೆ ಮಾತಾಡ್ತಾ ಇದ್ದಾರೆ ತಾಯಿ.
ಹಾ. ಹ್ಮ್.
ನನ್ನ ತಾಯಿಗೆ ನಮ್ ದಯವಿಟ್ಟು ನನ್ನ ಮೇಲೆ ಬೇಜಾರು ಮಾಡ್ತಿದ್ರೆ ಕ್ಷಮೆ ಇರಲಮ್ಮ.
ಇಲ್ಲ ಇಲ್ಲ, ಯಾವಾಗಲೂ ಇಲ್ಲ.
ನಾನು ಬೇಜಾರು ಮಾಡಿ, ಯಾಕಂದ್ರೆ ಸುಮಾರು ಫೋನ್ ಬಂದಿರುತ್ತೆ.
ಬೇಜಾರೇನಿಲ್ಲ ರೀ.
ನೀವು ಎಷ್ಟೋ ಸಲ ಫೋನ್ ಮಾಡಿದ್ರೆ ಎತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಗೆ ಇರ್ತಾರೆ.
ಅಲ್ಲ ರೀ, ಆತ್ಮೀಯ.